ಹಲೋ ಎಲ್ಲರಿಗೂ ನಮಸ್ಕಾರ. ಎಂತ ಇನ್ನಿಂಗ್ಸ್ ಬಂತು ವೈಭವ್ ಸೂರ್ಯವಂಶಿ ಅವರಿಂದ. ಸೊ 14 ವರ್ಷದ ವೈಭವ್ ಸೂರ್ಯವಂಶಿ ಅವರಿಂದ ಅದ್ಭುತವಾದ 100 ಬಂತು ಅಂತ ಹೇಳ್ಬೋದು. ಎಂತಹ ಶಾಟ್ಸ್ಗಳನ್ನು ಹೊಡೆದ್ರು, ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದ್ರು. ಬರೋಬ್ಬರಿ 11 ಸಿಕ್ಸ್ ಮುಖಾಂತರ 100 ಅನ್ನು ಗಳಿಸ್ಕೊಂಡ್ರು. 35 ಬಾಲ್ನಲ್ಲೇ 100 ಅನ್ನು ಹೊಡೆದ್ರು ವೈಭವ್ ಸೂರ್ಯವಂಶಿ ಅವರು. ಸೊ ಇವರೇ ಫಾಸ್ಟೆಸ್ಟ್ ಇಂಡಿಯನ್ ಆಗ್ತಾರೆ 100 ಹೊಡೆದಿರೋದು IPL ಅಲ್ಲಿ 35 ಬಾಲ್ಗೆ. ಹಾಗೆಯೇ ಯಂಗೆಸ್ಟ್ ಟಾಟಾ IPL centurion ಕೂಡ ಆಗ್ತಾರೆ ಅವರು. ಸೊ ಒಂದೇ ಮ್ಯಾಚ್ನಲ್ಲಿ ತುಂಬಾನೇ ಸಾಧನೆಯನ್ನು ಮಾಡಿದ್ರು ವೈಭವ್ ಸೂರ್ಯವಂಶಿ ಅವರು. ಸೊ ಇಷ್ಟು ಕಡಿಮೆ ಏಜ್ನಲ್ಲೇ ಸಖತ್ತಾಗಿರೋ ಬ್ಯಾಟಿಂಗನ್ನು ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಲಿಟ್ರಲಿ ಬೌಂಡ್ರೀಸ್ ಒಂದು ಓವರ್ನಲ್ಲಂತೂ 30 ರನ್ ಹೊಡಿತಾರೆ, ಇನ್ನೊಂದು ಓವರ್ನಲ್ಲಿ 28, ಹೀಗೆ ಎಲ್ಲ ಬೌಲರ್ಸ್ಗಳನ್ನು ಅಟ್ಟಾಡ್ಸ್ಕೊಂಡು ಹೊಡೆದ್ರು ಅಂತಲೇ ಹೇಳ್ಬೋದು. 209 ಹೊಡೆದ್ರು ಕೂಡ ಸಣ್ಣ ಟಾರ್ಗೆಟ್ ಥರನೇ ಕಾಣಿಸ್ತು ಇವರು ಆಡಬೇಕಾದ್ರೆ. ಸೊ ಆ ಥರ ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ವೈಭವ್ ಸೂರ್ಯವಂಶಿ ಅವರಿಂದ. ಸೊ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋದ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ಮತ್ತು GT batting ಮಾಡ್ತಾರೆ. ಮೊದಲು ಬ್ಯಾಟಿಂಗ್ ಮಾಡಿದ GTಗೆ ಆ್ಯಸ್ ಯೂಶುವಲ್ ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರು. ಸಾಯಿ ಸುದರ್ಶನ್ ಮತ್ತು ಶುಭ್ಮನ್ ಗಿಲ್ ಜೋಡಿ ಮತ್ತೊಮ್ಮೆ 93 ರನ್ಗಳ ಬೃಹತ್ ಜೊತೆ ಆಟವನ್ನು ಆಡ್ತಾರೆ. ಸೊ ಸಾಯಿ ಸುದರ್ಶನ್ ಇನ್ನೇನು ಎಕ್ಸಲರೇಟ್ ಮಾಡಬೇಕು ಅನ್ನೋಷ್ಟರಲ್ಲಿ ತೀಕ್ಷಣ ಅವ್ರಿಗೆ ಔಟ್ ಆಗ್ತಾರೆ. 30 ಬಾಲ್ನಲ್ಲಿ 39 ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಜಾಸ್ ಬಟ್ಲರ್ ಅವರಿಂದ ಬೆಂಕಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಬೇಗ ಕೂಡ ರನ್ ಮಾಡ್ತಾರೆ ಅವರು, ಶುಭ್ಮನ್ ಗಿಲ್ ಮತ್ತು ಬಟ್ಲರ್ ಇಬ್ರು. ಸೊ 74 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ ಕೇವಲ 38 ಬಾಲ್ನಲ್ಲಿ. ಸೊ ಅದಾದ ಬಳಿಕ ಕೊನೆಯಲ್ಲಿ ಚೆನ್ನಾಗಿ ಆಡ್ತಿದ್ದ ಗಿಲ್ ಔಟ್ ಆಗ್ತಾರೆ 84 ರನ್ಗೆ ತೀಕ್ಷಣ ಅವ್ರಿಗೆ. ಸೊ 50 ಬಾಲ್ನಲ್ಲಿ 84 ಒಳ್ಳೆ ಇನ್ನಿಂಗ್ಸ್ ಆಡಿ ಹೋಗ್ತಾರೆ ಶುಭ್ಮನ್ ಗಿಲ್ ಅವರು. ಅದಾದ ಬಳಿಕ ವಾಷಿಂಗ್ಟನ್ ಸುಂದರ್ 13 ರನ್ ಗಳಿಸಿ ಔಟ್ ಆದರೆ ಟೆವಾಟಿಯಾ 9 ರನ್ ಗಳಿಸ್ತಾರೆ. ಕೊನೆಯಲ್ಲಿ ಜಾಸ್ ಬಟ್ಲರ್ ಸಖತ್ತಾಗಿ ಆಡಿ 50 ರನ್ ಗಳಿಸಿ ಮ್ಯಾಚನ್ನು 209 ಮೊತ್ತವನ್ನು ಕಲೆ ಹಾಕೋ ಥರ ಮಾಡ್ತಾರೆ ಗುಜರಾತ್ ಟೈಟನ್ಸ್ ತಂಡ. ಸೊ ನಿಗದಿತ 20 ಓವರ್ನಲ್ಲಿ 209 ಭರ್ಜರಿ ಟಾರ್ಗೆಟನ್ನೇ ಕೊಟ್ಟಿದ್ರು, 210. ಸೊ ಅದು ಆ ಟಾರ್ಗೆಟು ಏನೂ ಸಾಕಾಗಲ್ಲ ಅನ್ನೋ ಥರ ಮಾಡಿದ್ದು ಅಂದರೆ ವೈಭವ್ ಸೂರ್ಯವಂಶಿ ಅವರ ಆಟ, ಹಾಗೆಯೇ ಜೈಸ್ವಾಲ್ ಮತ್ತು ವೈಭವ್ ಅವರ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಬರೋಬ್ಬರಿ 166 ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ ಅವರ ನಡುವೆ. ಸೊ ಜೈಸ್ವಾಲ್ಗೆ ಸ್ಟಾರ್ಟಿಂಗ್ನಲ್ಲಿ ಜೀವದಾನ ಕೂಡ ಸಿಕ್ಕಿತ್ತು, ಅದನ್ನು ಚೆನ್ನಾಗಿಯೇ ಯೂಸ್ ಮಾಡಿಕೊಂಡ್ರು. ಒಂದು ಕಡೆ ಜೈಸ್ವಾಲ್ ಕೂಡ ಆಡ್ತಾಯಿದ್ರು, ಇನ್ನೊಂದು ಕಡೆ ವೈಭವ್ ಸೂರ್ಯವಂಶಿ ಅಂತಲೂ ಡಮಾರ್ ಡಿಮೀರ್ ಆಟ ಆಡ್ತಿದ್ರು ಅಂತಲೇ ಹೇಳ್ಬೋದು. ಇಶಾಂತ್ ಶರ್ಮಾ ಅವ್ರಿಗೆ ಒಂದು ಓವರ್ನಲ್ಲಿ 28 ರನ್ ಬಂದರೆ ಕರೀಂ ಜನ್ನತ್ ಅವ್ರಿಗೆ ಒಂದು ಓವರ್ನಲ್ಲಿ ಬ್ಯಾವರ್ ಇಳಿಸ್ಬಿಟ್ರು ಅಂತಲೇ ಹೇಳ್ಬೋದು. 30 ರನ್ನನ್ನು ಒಂದೇ ಓವರ್ನಲ್ಲಿ ಹೊಡೆದ್ರು. ಹಾಗೆಯೇ ಫಾಸ್ಟೆಸ್ಟ್ 100 ಕೂಡ ಬಂತು ಆ್ಯಸ್ ಅನ್ ಇಂಡಿಯನ್ ಬ್ಯಾಟ್ಸ್ಮನ್ನು. 35 ಬಾಲ್ನಲ್ಲೇ 100 ಇರ್ತಾರೆ. 14 ಇಯರ್ 14 ಇಯರ್ ಓಲ್ಡ್ ಬಾಯ್ ಅಂದರೆ ನಿಜಕ್ಕೂ ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಬ್ಯಾಟಿಂಗು ನೋಡಿದಾಗ ಅಂತೂ ಸಖತ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಆ ಆಟ ನೋಡೋಕ್ಕೆ ಅಷ್ಟು ಖುಷಿ ಆಯಿತು. 38 ಬಾಲ್ನಲ್ಲಿ 101 ರನ್ ಗಳಿಸಿ ಔಟ್ ಆಗ್ತಾರೆ ಪ್ರಸಿದ್ಧ ಕೃಷ್ಣ ಅವ್ರಿಗೆ. ಈ ಇನ್ನಿಂಗ್ಸ್ನಲ್ಲಿ 7 ಬೌಂಡ್ರಿ ಹಾಗೂ 11 ಸಿಕ್ಸ್ ಇನ್ಕ್ಲೂಡ್ ಆಗಿತ್ತು. 265ರ ಸ್ಟ್ರೈಕ್ ರೇಟ್ನಲ್ಲಿ ಭರ್ಜರಿಯಾಗಿ ಅರ್ಧ ಮ್ಯಾಚನ್ನು ಇವರೇ ಮುಗಿಸ್ ಹೋಗ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಆತದ ಬಳಿಕ ನಿತೀಶ್ ರಾಣಾ ಔಟ್ ಆಗ್ತಾರೆ. ಮ್ಯಾಚ್ ಫಿನಿಶನ್ನು ಜೈಸ್ವಾಲ್ ಮತ್ತು ಪರಾಗ್ ಜೋಡಿ ಮಾಡ್ತಾರೆ. ಪರಾಗ್ ಕೂಡ ಲಾಸ್ಟ್ಗೆ 15 ಬಾಲ್ನಲ್ಲಿ 32 ರನ್ ಗಳಿಸ್ತಾರೆ. ಸೊ ಯಶಸ್ವಿ ಜೈಸ್ವಾಲ್ 70ರಲ್ಲಿ not out ಆಗಿ ಉಳಿತಾರೆ 40 ಬಾಲ್ನಲ್ಲಿ. ಸೊ ಹಾಗಾಗಿ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ 8 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸ್ತಾರೆ. 4 ಓವರ್ ಇನ್ನೂ ಬಾಕಿ ಇರುತ್ತೆ. ಸೊ ಹಾಗಾಗಿ ಬಿಗ್ ವಿಕ್ಟ್ರಿ ಬಂತು ಅಂತಲೇ ಹೇಳ್ಬೋದು. ಹಲವು ದಿನಗಳ ಬಳಿಕ ಒಂದೊಳ್ಳೆ ವಿಕ್ಟ್ರಿ ಬಂದಿದೆ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ, ಅದು GT ಅಂತಹ ಸ್ಟ್ರಾಂಗ್ ಟೀಮ್ನ ಎದುರು. ಸೊ ಅದಕ್ಕೆ ಮೇನ್ ಅಂದರೆ ಆಗಲೇ ಹೇಳಿದಾಗೆ ವೈಭವ್ ಸೂರ್ಯವಂಶಿಯವರ ಡಮಾರ್ ಡಿಮೀರ್ ಆಟ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚ್ ಯಾರು ನೋಡಿದ್ದೀರಾ? ಹಾಗೆಯೇ ವೈಭವ್ ಸೂರ್ಯವಂಶಿಯವರ ಆಟ ತಮಗೆ ಹೇಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಖತ್ತಾಗಿರೋ ಇನ್ನಿಂಗ್ಸು. ಸೊ ಒಂದು ಲೈಕ್ ಬರಲಿ ವೈಭವ್ ಸೂರ್ಯವಂಶಿಗೋಸ್ಕರ ಆದ್ರೂ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you, bye bye.